ಎಲ್ರಿಗೂ ನಮಸ್ಕಾರ. ಸಮರ್ಪಣಾ ವೇದಿಕೆ ಅರ್ಪಿಸ್ತಿರುವಂತಹ ಈ ರೇಖಿ ಸ್ವಯಂ ಚಿಕಿತ್ಸಾ ವಿಧಾನದ ಕಲಿಕೆಯನ್ನು ನಾವು ಮುಂದುವರಿಸ್ತಾ ಸಾಗೋಣ. ಕಳೆದ 3 ದಿನಗಳಿಂದ ನೀವು ಆಡಿಯೋ ಮೂಲಕ ಕೆಲವೊಂದು ವಿಚಾರಗಳನ್ನು ತಿಳ್ಕೊಳ್ತಾ ಇದ್ದೀರಾ. ನಾವು ಆಡಿಯೋವಿಗೇನೆ ಹೆಚ್ಚು ಮಹತ್ವವನ್ನು ನೀಡೋದು, ಆದರೆ ಕೆಲವೊಂದು ವಿಚಾರಗಳನ್ನು ನಿಮ್ಮ ಜೊತೆ ಹಂಚ್ಕೋಬೇಕು ಅಂತಂದಾಗ ವಿಡಿಯೋವಿನ ಅಗತ್ಯ ಬೀಳತ್ತೆ. ಅಂತಹ ಸಂದರ್ಭಗಳಲ್ಲಿ ಮಾತ್ರ ನಾವು ವಿಡಿಯೋವನ್ನು ಕಳಿಸ್ಕೊಡ್ತೀನಿ ಅಂತ ನಾನು ನಿಮಗೆ ವಚನವನ್ನು ನೀಡಿದ್ದೆ. ಅದೇ ಪ್ರಕಾರವಾಗಿ ಬಂದಿದ್ದೀನಿ. ಈ ದಿನ ಈ ವಿಡಿಯೋನಲ್ಲಿ ಕೆಲವೊಂದು ವಿಚಾರಗಳನ್ನು ನಾವು ಚರ್ಚೆ ಮಾಡ್ತಾ ಹೋಗೋಣ. ಮೊದಲನೇದಾಗಿ, ಮೊದಲ 3 ದಿನಗಳಿಂದ ನಾವು ಏನನ್ನು ತಿಳ್ಕೊಳ್ತಾ ಬಂದಿದ್ದೀವಿ? ಆತ್ಮೀಯರೇ, ನಿಮಗೆ ರೇಖಿಗೆ ಸಂಬಂಧಪಟ್ಟ ಹಾಗೆ ಈ ದಿನ ನಾನು ಈ ಕಳೆದ 3 ದಿನದ ವಿಚಾರವನ್ನು ಪುನಃ ತಿಳಿಸ್ಕೊಟ್ಟು ನಂತರ ಮುಂದುವರಿತೀನಿ. ಮೊಟ್ಟ ಮೊದಲನೆಯದಾಗಿ ನಾವೇನು ಮಾಡಿದ್ವಿ, ರೇಖಿ ವಿಧಾನದ ಕುರಿತಾಗಿ ಮಾತಾಡ್ತಾ ರೇಖಿ ಅಂದ್ರೇನು ಅನ್ನೋದನ್ನು ತಿಳ್ಕೊಂಡ್ವಿ. ಅದರಿಂದ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇಲ್ಲ ಅನ್ನೋದನ್ನು ಅರ್ಥ ಮಾಡ್ಕೊಂಡ್ವಿ. ಕೆಲವೊಮ್ಮೆ ಏನಾಗುತ್ತೆ, ನಾವು ಸರಿಯಾದ ಜಾಗದಲ್ಲಿ ನಾವು ರೇಖಿ ಹೀಲಿಂಗ್ ಕೊಟ್ಕೊಳ್ಳಿಲ್ಲ ಅಂತ ಅಂದಾಗ ಏನಾದ್ರು ತೊಂದರೆ ಆಗತ್ತಾ ಅನ್ನುವಂತಹ ಭಯ ಇರುತ್ತೆ. ಖಂಡಿತ ಆ ಭಯ ಬೇಡ. ಯಾಕಂದರೆ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇಲ್ಲ ಅನ್ನೋದನ್ನು ನೀವು ಮನವರಿಕೆ ಮಾಡ್ಕೊಳ್ಳಿ. ಎರಡನೇದೇನು, ಯಾವಾಗ ಮಾಡಬಹುದು, ಎಲ್ಲಿ ಮಾಡಬಹುದು ಅನ್ನುವಂತಹ <clears throat> ಕೆಲವೊಂದು ಪ್ರಶ್ನೆಗಳಿರುತ್ತೆ. ಧ್ಯಾನ ಸ್ಥಿತಿಯಲ್ಲಿ ಮಾಡಿದಾಗ ಹೆಚ್ಚು ಲಾಭ ಇದೆ ನಿಜ, ಆದರೆ ನೀವು ಯಾವಾಗ ಬೇಕಾದರೂ ಮಾಡಬಹುದು, ಎಲ್ಲಿ ಬೇಕಾದರೂ ಮಾಡಬಹುದು. ಮತ್ತು ಒಂದು ದಿನಕ್ಕೆ 26 ಪಾಯಿಂಟ್ಗಳನ್ನು ನಾವು ಕವರ್ ಮಾಡಬೇಕಾಗತ್ತೆ. ಆ ಪಾಯಿಂಟ್ಗಳು ಯಾವ್ಯಾವುದು ಅನ್ನೋದನ್ನು ಒಂದು ಚಿತ್ರವನ್ನು ಮೊಟ್ಟ ಮೊದಲ ದಿನವೇ ಕಳಿಸಿದ್ದೆ. ತುಂಬ ಪುಟ್ಟ ಪುಟ್ಟದಾಗಿರೋದ್ರಿಂದ ನಿಮಗೆ ಗೊತ್ತಾಗಿರೋದಿಲ್ಲ, ತೊಂದರೆ ಇಲ್ಲ. ನಿಮಗೆ ಪರಿಚಯ ಮಾಡಿಸೋದಷ್ಟೇ ನನ್ನ ಉದ್ದೇಶವಾಗಿತ್ತು. ಯಾಕಂದರೆ ನಾವು ಸ್ವಲ್ಪ ವಿಭಿನ್ನವಾಗಿ ಬೇರೆಯವರು ಹೇಳ್ಕೊಡುವಂತಹ ವಿಧಾನವನ್ನೇ <clears throat> ನಾವು ಬಿಡಿ ಬಿಡಿಯಾಗಿ ಇಲ್ಲಿ ಅಭ್ಯಾಸವನ್ನು ಮಾಡ್ತಾ ಹೋಗ್ತೀವಿ. ದೀಕ್ಷೆಯ ನಂತರ ಸರಿಯಾದ ಕ್ರಮದಲ್ಲಿ ನಾವು ಹೇಗೆ 26 ಹೀಲಿಂಗ್ ಪಾಯಿಂಟ್ಗಳನ್ನು ಒಂದು ದಿನದಲ್ಲಿ ನಾವು ಕವರ್ ಮಾಡಬೇಕು ಅನ್ನೋದನ್ನು ಮುಂದಿನ ತಿಂಗಳು ನೀವು ಕಲಿತೀರಾ. ಆದರೆ ಈಗ ಹಂತ ಹಂತವಾಗಿ ಬಿಡಿ ಬಿಡಿಯಾಗಿ ಕಲಿತಾ ಹೋಗ್ತೀವಿ. ಹಾಗಾಗಿ ನೀವು ಗಮನಿಸಿರಲಿ, ಆ ಪಾಯಿಂಟ್ಸ್ಗಳು ಯಾವ್ಯಾವುದು ಎಲ್ಲೆಲ್ಲಿದೆ ಅನ್ನೋದನ್ನು ನೀವು ತಿಳ್ಕೊಂಡಿರಲಿ ಅನ್ನೋದಕ್ಕಾಗಿ ಮೊದಲನೇ ದಿನ ಆ ಚಿತ್ರವನ್ನು ಕಳಿಸಲಾಗಿತ್ತೇ ಹೊರತು ಅಂದಿನಿಂದನೇ ಆರಂಭ ಅಲ್ಲ. ನಾನು ಬರೀ ಪರಿಚಯವನ್ನಷ್ಟೇ ನಿಮಗೆ ಮಾಡಿಕೊಡ್ತಾ ಸಾಕ್ತಾ ಇದ್ದೀನಿ, ಆಯಿತಾ? ಇನ್ನು ಎರಡನೆಯ ವಿಚಾರ, ನಿನ್ನೆ ದಿನ ನಾವು ಮಾತಾಡ್ತಾ ಕಥೆಯನ್ನು ಕೇಳಿದ್ವಿ ಅಲ್ವಾ? ಜಪಾನಿಯ ವೈದ್ಯ ಹೇಗೆ ಈ ರೇಖಿಯನ್ನು ಕಂಡು ಹಿಡಿದ್ರು ಅನ್ನೋದನ್ನು ಮತ್ತು ನಮ್ಮೆಲ್ಲರಿಗೂ ಅದನ್ನು ಒಂದು ವರವಾಗಿ ನೀಡಿದ್ರು ಅನ್ನೋದನ್ನು ತಿಳ್ಕೊಂಡ್ವಿ. ಅದರ ಜೊತೆಗೆ 3 ವಿಚಾರಗಳನ್ನು ನಾವು ಕಲ್ತ್ಕೊಂಡ್ವಿ. ಏನದು? ನಾವು ಗ್ರ್ಯಾಟಿಟ್ಯೂಡನ್ನು ಹೇಳಬೇಕು, 3 ವಿಚಾರಗಳಿಗೆ ಗ್ರ್ಯಾಟಿಟ್ಯೂಡನ್ನು ಹೇಳಬೇಕು ಅಂತ ಹೇಳಿದ್ದೆ.
ನಾವು ಬರೀ ಅವು ಮೂರಕ್ಕೆ ಗ್ರ್ಯಾಟಿಟ್ಯೂಡ್ ಹೇಳಿದ್ರೆ ಸಾಕಾ? ಇಲ್ಲ, ಇನ್ನೂ ಒಂದೆರಡು ವಿಚಾರಗಳಿಗೆ, ಮೂರು ವಿಚಾರಗಳಿಗೆ ಸೇರಿಸಿ ಹೇಳ್ತೀವಿ ಅಂದರೆ ಹೇಳಿ ಪರವಾಗಿಲ್ಲ. ಆದರೆ ಬೇಸಿಕ್ಕಾಗಿ ಇವು ಮೂರನ್ನು ನೀವು ಹೇಳಲೇಬೇಕು. ಏನಂತ ಹೇಳ್ತೀರಾ? ರೇಖಿ ಹೀಲಿಂಗ್ ಮಾಡ್ಕೊಳ್ಳೋದಕ್ಕೆ ಯಾವಾಗಲೇ ಕೂತ್ರುವೆ ಮೊಟ್ಟ ಮೊದಲನೆಯದಾಗಿ thanks to ರೇಖೀಮಾ, thanks to ರೇಖೀಮಾ. ಯಾರು? ಈ ಪ್ರಕೃತಿ ನೀಡ್ತಿರುವಂತಹ ಪ್ರಾಣಶಕ್ತಿಗೆ ನಾವು ಧನ್ಯವಾದವನ್ನು ಹೇಳ್ತೀವಿ. ಎರಡನೇದಾಗಿ thanks to reiki masters. ಮೊಟ್ಟ ಮೊದಲ ರೇಖಿ ಮಾಸ್ಟರಿಂದ ಇದುವರೆಗೂ ಅವರ ಮೂಲಕವಾಗಿ ಯಾರೆಲ್ಲ ಶಿಷ್ಯವೃಂದಗಳು ಬೆಳೆದು ಹರಿದು ಬರ್ತಾ ಇದ್ದಾರೋ ಅವರೆಲ್ಲರಿಗೂ ಒಟ್ಟಾಗಿ ಸೇರತ್ತೆ ರೇಖಿ ಮಾಸ್ಟರ್ಸ್ ಅಂತ ಹೇಳಿದಾಗ ಮಾಸ್ಟರ್ಸ್ ಅನ್ನೋವಂಥ ಬಹುವಚನನೇ ಎಲ್ಲರನ್ನೂ ಅಲ್ಲಿ ಅದು ಒಳಗೊಂಡಿರುತ್ತೆ. ಇನ್ನು ಮೂರನೇದಾಗಿ ಏನು? ಹೌದು, thanks to ನಿಮ್ಮ ಹೆಸರನ್ನು ಹೇಳಿ ಅಂತ ಹೇಳಿದೆ. ಈಗ ನಾನು ಏನಂತ ಹೇಳ್ತೀನಿ, thanks to Nagalakshmi ಅಂತ ನನಗೆ ನಾನು ಹೇಳ್ಕೊಳ್ತೀನಿ. ನೀವು ಯಾರನ್ನು ಹೇಳಬೇಕು? ನಿಮ್ಮ ಹೆಸರನ್ನು ಹೇಳಬೇಕು. ಇವು ಮೂರನ್ನು ಹೇಳಿದ್ರು ಸಾಕು. ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಹೇಳೋದಾದರೆ ಇದು ಈ ದೇಹಕ್ಕೆ ಇಟ್ಟಿರುವಂಥ ಹೆಸರು ನಾಗಲಕ್ಷ್ಮಿ. ಅದಕ್ಕೆ ಬದಲಾಗಿ ನೀವು ಏನು ಮಾಡ್ಬೋದು, thanks to me ಅಂತಲೂ ಹೇಳ್ಕೋಬಹುದು. ಮೀ ಅಂತ ಹೇಳ್ತಿರೋರು ಯಾರು? ನಿಮ್ಮೊಳಗಡೆ ಯಾರೋ ಒಬ್ರು ಇದ್ದಾರೆ ಅಲ್ವಾ? ಯಾರವರು? ಅವರೇ ನಿಮ್ಮ ಆತ್ಮ, ನಮ್ಮ ಪವಿತ್ರವಾದಂತಹ ಆತ್ಮ. ಆ ಆತ್ಮಕ್ಕೂ ಕೂಡ ನೀವು ಧನ್ಯವಾದವನ್ನು ಸೇರಿಸಿ ಹೇಳ್ಬೋದು. ಇಷ್ಟೇ ಅಲ್ಲದೆ ನೀವು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ನಿಮ್ಮ ತಂದೆ ತಾಯಿಗೂ ಕೂಡ ಧನ್ಯವಾದವನ್ನು ತಿಳಿಸ್ಬಹುದು. ಹೀಗೆ ಆ್ಯಡ್ ಆನ್ಸ್ ಅಂತ ಹೇಳ್ತೀವಿ. ನೀವು ರೇಖೆಯಲ್ಲಿ ಕೆಲವೊಂದು ವಿಚಾರಗಳನ್ನು ಸೇರಿಸ್ಕೊಳ್ಬಹುದು. ಹಾಗಾಗಿ ಕೆಲವು ಮಾಸ್ಟರ್ಸ್ಗಳೇನಾಗ್ತಾರೆ, ಈಗ ನಾನೇನೆ ಒಂದು 4 ಜನರ ಹತ್ರ ಇದೇ ವಿಚಾರವನ್ನು ಕಲಿತಾಗ ನನಗೆ 4 ಜನರು ಅವರ ಗುರುಗಳಿಂದ ಏನನ್ನು ಕಲ್ತಿದ್ರೋ ಅದರ ಜೊತೆಗೆ ಇನ್ನಷ್ಟು ವಿಚಾರಗಳನ್ನು ಸೇರಿಸಿ ತಾವು ಬೇರೆ ಬೇರೆ ಗುರುಗಳಿಂದ ಕಲಿತದ್ದನ್ನು ಸೇರಿಸಿ ನಮಗೆ ಅದನ್ನು ರವಾನೆ ಮಾಡಿದ್ರು. ಹಾಗೆ ನೀವು ಕೂಡ ಬೇರೆ ಬೇರೆ ಮೂಲಗಳಲ್ಲೂ ಕಲ್ತಿರ್ತೀರಾ, ತಿಳಿದಿರ್ತೀರಾ, ಅವುಗಳನ್ನು ಕೂಡ ಇದಕ್ಕೆ ಸೇರಿಸ್ಕೊಳ್ತಾ ಹೋಗ್ಬೋದು. ಯಾವುದೇ ರೀತಿಯ ತಪ್ಪು ಇಲ್ಲ. ಸರಿಯಾದಂತಹ ಹೀಲಿಂಗ್ ಮೆಥಡನ್ನು ನೀವು ಪ್ರತಿದಿನ ಒಂದೊಂದು ಪಿಕ್ಚರ್ನ ಕಳಿಸ್ತೀನಿ, ಒಂದೊಂದು ಫೋಟೋವನ್ನು ಕಳಿಸ್ಲಾಗತ್ತೆ ನಾಳೆಯಿಂದ. ಆ ಫೋಟೋವನ್ನು ನೋಡಿ, ಆ ಫೋಟೋವನ್ನು ನೋಡಿಕೊಂಡು ನೀವೇನು ಮಾಡಬೇಕು ಅಂತಂದರೆ ಆ ಪಾಯಿಂಟ್ ಯಾವುದಿದೆ, ಪಾಯಿಂಟ್ ನಂಬರ್ 1 ಅಂತ ಹೇಳಿ ಆ ಫೋಟೋದಲ್ಲಿ ಕಳಿಸಲಾಗಿರುತ್ತೆ. ಈಗ ತಲೆ ಮೇಲೆ ಇಟ್ಕೋಬೇಕು ಕೈನ ಅಂತ ಬಂದಾಗ ಇದು ತುಂಬ ಮುಖ್ಯವಾಗಿರೋದ್ರಿಂದ ನಾನು ವಿಡಿಯೋ ಮೂಲಕನೇ ನಿಮಗೆ ತಿಳಿಸ್ತಾ ಇದ್ದೀನಿ. ಕೈಗಳನ್ನು ಮೊದಲು ಬಟ್ಟಲ್ನಾಗಿ ಮಾಡ್ಕೋತೀವಿ ನೋಡಿ, ಆಯಿತಾ? ಈ ರೀತಿ ಬಟ್ಟಲಾಗಿ ಮಾಡ್ಕೊಳ್ತೀವಿ. ಯಾಕೆ ಇದರ ಬಗ್ಗೆ ನಾನು ಹೇಳಿದ್ದೆ ನಿಮಗೆ. ಈಗ ನಾವು ತೀರ್ಥ ತಗೋತೀವಿ ಅಂದರೆ ಹೇಗೆ ತಗೋತೀವಪ್ಪ? ಹೀಗೆ ಅಲ್ವಾ? ಸೋರು ಹೋಗದೆ ಇರಲಿ ಅಂತ ಇನ್ನೊಂದು ಕೈಯಿಂದ ಪ್ರೊಟೆಕ್ಷನ್ ಬೇರೆ ಕೊಟ್ಕೊಂಡಿರ್ತೀವಿ ಅಲ್ವಾ? ಅಥವಾ ಬಟ್ಟೆಯಿಂದ ಕೆಳಗಡೆ ಹೀಗೆ ಹಿಡಿದಿರ್ತೀವಿ. ಇದು ಸ್ವೀಕಾರಕ್ಕೆ ನಾವು ಈ ರೀತಿ ಇಟ್ಕೋತೀವಿ. ಪ್ರಸಾದ ಯಾರು ಕೊಡ್ತೀಯಾರೆ ಇಸ್ಕೊಳ್ತೀವಲ್ವ ಹೀಗೆ. ನೀವು ಫೋಟೋಗಳಲ್ಲಿ ನೋಡಿ ದೇವರ ಅಭಯ ಹಸ್ತ ಹೇಗಿರುತ್ತೆ, ವರದ ಹಸ್ತ, ಅಭಯ ಹಸ್ತ ನೀವು ನೋಡಿರ್ತೀರ ಹೀಗೆ.
ರೇಖಿ ನೀವು ರಿಸೀವ್ ಮಾಡ್ತೀರಾ, ಆನಂತರದಲ್ಲಿ ಅದನ್ನು ಕೊಡ್ತೀರಾ ಅಂತಂದಾಗ ಅದು ಇದ್ರ ಮೂಲಕವಾಗಿ ಹೋಗುತ್ತೆ, ಆಯಿತಾ? ಹಾಗಾಗಿ ನಾಳೆಯಿಂದ ಬರುವ ಚಿತ್ರಗಳನ್ನು ಗಮನಿಸಿ ಕೈಗಳನ್ನ ಈ ರೀತಿ ಬಟ್ಟಲಾಗಿ ಮಾಡ್ಕೊಳ್ಳಿ. ಮೊದಲು ಗ್ರ್ಯಾಟಿಟ್ಯೂಡ್ ಹೇಳಿ. ಇವಾಗ ಗ್ರ್ಯಾಟಿಟ್ಯೂಡ್ ಕಲ್ತ್ಕೊಂಡ್ವಿ ಅಲ್ವಾ, 3 ಜನಕ್ಕೆ ಇಲ್ಲ ಐದು ಗ್ರ್ಯಾಟಿಟ್ಯೂಡ್ ಹೇಳ್ತೀರಾ ಅಂದರೆ 5ಕ್ಕೆ ಹೇಳಿ, ಯಾವುದೇ ರೀತಿ ತಪ್ಪಿಲ್ಲ. ಹೆತ್ತವರನ್ನು ಸೇರಿಸಿ ಹೇಳಬಹುದು, ಆತ್ಮವನ್ನು ಸೇರಿಸಿ ಹೇಳಬಹುದು, ಆಯಿತಾ? ಅದೊಂದು ವಿಚಾರ ಆಯಿತು. ಮತ್ತು ನಾನು ಹೇಳಿದ್ನಲ್ಲ, ಈ ರೀತಿ ಕೈಗಳನ್ನ ಬಟ್ಟಲಾಗಿ ಮಾಡಿಕೊಂಡು ನೆತ್ತಿಯ ಮೇಲಿನಿಂದ ಶುರು ಮಾಡ್ತೀವಿ. ಈಗ ನೆತ್ತಿ ಅಂತಂದಾಗ ಇಲ್ಲಿಗೆ ಇಟ್ಕೋಬಾರ್ದು, ಯಾಕೆ ಅಂದರೆ ಇದು ನಮ್ಮ ರಿಸೀವರ್, ಆಯಿತಾ? ಇದು ನಮ್ಮ ರಿಸೀವರು. ಈ ಬ್ರಹ್ಮಾಂಡದಿಂದ ಬರುವಂತಹ ಪ್ರಾಣಶಕ್ತಿಯನ್ನು ಈ ನೆತ್ತಿನೇ ಸ್ವೀಕರಿಸ್ತಾ ಇರೋದು. ನಾವು ಅದನ್ನೇ ಮುಚ್ಚಿಟ್ಕೊಂಬಿಟ್ರೆ ಹೇಗೆ ನಿಮಗೆ ಬರುತ್ತೆ ಅಲ್ವಾ ಶಕ್ತಿ? ಇಲ್ಲ. ಹಾಗಾಗಿ ಅದನ್ನು ಬಿಟ್ಟು ಸ್ವಲ್ಪ ನೋಡಿ, ಹೀಗೆ ಅದನ್ನು ಬಿಟ್ಟು ಸ್ವಲ್ಪ ದೂರದಲ್ಲಿ ಹೀಗೆ ಇಟ್ಕೊಳ್ಳಿ, ತಲೆಯನ್ನು ಕವರ್ ಮಾಡಿಕೊಂಡ್ರೆ ಆಯಿತು, ಆಯಿತಾ? ಇದೊಂದಕ್ಕೆ ಮಾತ್ರ ನಿಮಗೆ ಕನ್ಫ್ಯೂಷನ್ ಆಗತ್ತೆ, ಇನ್ನು ಮಿಕ್ಕಿದ್ದೆಲ್ಲ ಗೊತ್ತಾಗ್ತಾ ಹೋಗುತ್ತೆ. ಚಿತ್ರವನ್ನೇ ನೋಡಿ ನೀವು ಮಾಡ್ತಾ ಹೋಗ್ತೀರಾ. ಆರಂಭದಲ್ಲಿ ಈ ನೆತ್ತಿಯನ್ನು ನೀವು ಕವರ್ ಮಾಡಬಾರ್ದು ಅನ್ನೋ ಒಂದು ವಿಚಾರವನ್ನು ನಿಮಗೆ ತಿಳಿಸೋದಿತ್ತು, ಹಾಗಾಗಿ ವಿಡಿಯೋಗೆ ಬಂದೆ. ಮತ್ತು ಕೈಗಳನ್ನ ಹೇಗೆ ಇಟ್ಕೊಳ್ಳೋದು ಮ್ಯಾಮ್ ಅಂತ ನೀವು ಕೇಳಬಹುದು. ಹಾಗಾಗಿ ಈ ರೀತಿಯಲ್ಲಿ ಇಟ್ಕೋಬೇಕು ಅನ್ನೋದನ್ನು ತಿಳಿಸೋದಕ್ಕಾಗಿ ಈ ವಿಡಿಯೋವನ್ನು ಮಾಡಿದ್ದೀನಿ. ನಿಮಗೆ ಇದು ಉಪಯುಕ್ತ ಆಗಿದೆ ಅಂತ ನಾನು ಭಾವಿಸ್ತೀನಿ. ಇವತ್ತು ಕೂಡ ನೀವು ಇನ್ನೂ ಒಂದು ವಿಚಾರವನ್ನು ಕಲ್ತಿರ್ತೀರಾ, ಅದನ್ನು ಅಭ್ಯಾಸ ಕೂಡ ಮಾಡಿರ್ತೀರಾ. ಯಾವುದು? ಮೂರನೆಯ ದಿನ ನಿಮಗೆ ಒಂದು ವಿಚಾರವನ್ನು ಕಳಿಸಲಾಯಿತು, ರೇಖೆಯ ಬೇಸಿಕ್ 5 ಫಾರ್ಮುಲಾಸ್, 5 ತತ್ವಗಳನ್ನು ನಾವು ನಿಮಗೆ ಕಳಿಸಲಾಯಿತು, ಪಂಚತತ್ವಗಳು. ಆ ಪಂಚತತ್ವಗಳನ್ನು ನೀವು ಅಭ್ಯಾಸ ಮಾಡ್ತೀರಾ ಅಂತ ಅಂದ್ಕೊಳ್ತೀನಿ. ಜಸ್ಟ್ ಫಾರ್ ಟುಡೇ, ಇದನ್ನು ಮರಿಬಾರ್ದು. ಅದನ್ನು ಯಾವಾಗೆಲ್ಲ ಆಗುತ್ತೋ ಅವಾಗೆಲ್ಲ ಹೇಳ್ಕೋಬಹುದು, ರೇಖೆಯ ಸಮಯದಲ್ಲೇ ಹೇಳ್ಕೋಬಹುದು, ಹೇಳ್ಕೋಬೇಕು ಅಂತ ಇಲ್ಲ. ಆತ್ಮೀಯರೇ, ಒಂದನ್ನು ನಾವು ಅರ್ಥ ಮಾಡ್ಕೋಬೇಕು. ರೇಖಿ ನೀವು ಯಾವಾಗ ಕೂತ್ಕೊಳ್ತೀರೋ ಧ್ಯಾನಕ್ಕೆ ಆವಾಗ ಮಾತ್ರ ಹರಿಯತ್ತೆ ಅಂದ್ಕೊಂಡಿರಾ? ಇಲ್ಲ. ಈ ಪ್ರಕೃತಿನಲ್ಲಿ ಆ ಪ್ರಾಣಶಕ್ತಿ ಅನ್ನೋದು ಅಗಾಧವಾಗಿ ಹೇರಳವಾಗಿ ಇದ್ದೇ ಇದೆ ಅಲ್ವಾ, ಅದು ಸದಾ ಹರಿತಾ ಇರತ್ತೆ. ಹಾಗಾಗಿ ನೀವು ಈಗ ಕೂತಿದ್ದೀವಿ ಈಗ ಮಾತ್ರ ಬರ್ತಿದೆ ಅಂತ ಅಲ್ಲ, ನೀವು ಯಾವಾಗೆಲ್ಲ ನಿಮ್ಮ ಮನಸ್ಸು ಆರಾಮವಾಗಿರುತ್ತೋ, ಇಲ್ಲ ಬೆಳಿಗ್ಗೆ ಎದ್ದ ತಕ್ಷಣ, ನಮಗೆ ಗೊತ್ತು ಬೆಳಿಗ್ಗೆ 1:30 ಗಂಟೆ ಮತ್ತು ರಾತ್ರಿ ಮಲಗಕ್ಕೆ 1.5 ಗಂಟೆ ಮುಂಚೆ ನಮ್ಮ ದೇಹ ಅಥವಾ ಮನಸ್ಸು, ದೇಹದಲ್ಲಿನ ಮನಸ್ಸು ಆಲ್ಫಾ ಸ್ಟೇಟ್ನಲ್ಲಿ ಇರುತ್ತೆ, ಆಲ್ಫಾ ಸ್ಟೇಟ್ನಲ್ಲಿ ಇರುತ್ತೆ. ಆವಾಗ ನೀವು ಏನನ್ನು ಹೇಳ್ತೀರೋ ಅದನ್ನು ಅದು ಸ್ವೀಕರಿಸತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಅಂದರೆ ಸಂಪೂರ್ಣವಾಗಿ ನೀವು ನಿದ್ದೆಗೂ ಜಾರಿ ಇರೋದಿಲ್ಲ.
ಮತ್ತು ಆ ಕಡೆಗೆ ಸಂಪೂರ್ಣವಾಗಿ ನಿಮಗೆ ಈಗ ಎಚ್ಚರದ ಒಂದು ಅಂದರೆ ಫುಲ್ ಕ್ರಿಯಾಶೀಲವಾಗಿಬಿಟ್ಟಿದ್ದೀವಿ ಅಂತ ಅಲ್ಲ ಅಲ್ವಾ? ಆಗ ಒಂದು ಸ್ವಲ್ಪ ಮಂಪ್ರಿರುತ್ತೆ, ಎಲ್ಲ ಜವಾಬ್ದಾರಿಗಳು ಕಳೆದಿರುತ್ತೆ. ಈಗ ಕೊಳದಲ್ಲಿ ತೇಲ್ತಿರುವಂತಹ ಎಲೆಗಳು, ಕಸ ಕಡ್ಡಿ ಎಲ್ಲ ಹೋಗಿ ಕೆಳಗಡೆ ಹೋಗಿ ಸೆಟ್ಲಾಗಿರುತ್ತೆ ಅಲ್ವಾ? ಆ ನಂತರದಲ್ಲಿ ಮೇಲ್ಗಡೆ ಇರೋ ನೀರು ತಿಳಿಯಾಗಿರುತ್ತಲ್ವ, ಕ್ರಿಸ್ಟಲ್ ಕ್ಲಿಯರ್ ಆಗಿರುತ್ತಲ್ವ? ಹಾಗೆ ನಮ್ಮ ಮನಸ್ಸು ಶಾಂತವಾಗಿರುತ್ತೆ. ಹಾಗಾಗಿ ರಾತ್ರಿ ಮಲಗುವ ಮುಂಚೆ ಅಥವಾ ಬೆಳಗ್ಗೆ ಎದ್ದಾಗ ನೀವು ಹೇಳ್ಕೋಬಹುದು. ಈ ಗ್ರ್ಯಾಟಿಟ್ಯೂಡ್ ಪ್ರಾಕ್ಟೀಸು ಕೂಡ ಯಾವಾಗಲೂ ಕೂಡ ಮಾಡಬಹುದು. ಅದು ಬೇರೆ ವಿಚಾರ ಆಗತ್ತೆ, ಅದನ್ನು ನಾವು ಮುಂದಿನ ದಿನಗಳಲ್ಲಿ ತಿಳಿಯೋಣ. ಇದು ಇಲ್ಲಿ ಬರೀ ರೇಖೆಗೆ ಸಂಬಂಧಪಟ್ಟ ವಿಚಾರವನ್ನು ಮಾತ್ರ ನಾನು ಹೇಳ್ತಿರುವಂಥ ವಿಚಾರ ಏನಂದರೆ, ನೀವು ಕನ್ಫ್ಯೂಷನ್ ಆಗದೇ ಇರಲಿ ಅಂತ. ಗ್ರ್ಯಾಟಿಟ್ಯೂಡ್ ಅನ್ನೋದು ರೇಖೆಗೆ ಸಂಬಂಧಪಟ್ಟಂತಹ ಗ್ರ್ಯಾಟಿಟ್ಯೂಡ್ ಆಗಿರಲಿ. ಮತ್ತು ಈ ಪಂಚತತ್ವಗಳನ್ನು ಕಲ್ತ್ಕೊಂಡಿದ್ದೀವಿ, ಅದನ್ನು ಯಾವಾಗ ಬೇಕಾದರೂ ಹೇಳ್ಕೊಳ್ಳಿ. ಮತ್ತು ಮೂರನೇದಾಗಿ ನಾವು ಯಾವಾಗ ಬೇಕಾದರೂ ಮಾಡ್ಬೋದು, ಎಲ್ಲಿ ಬೇಕಾದರೂ ಮಾಡ್ಬೋದು. ಕೆಲವೊಂದು ಪಾಯಿಂಟ್ಸ್ಗಳು, ಪ್ರೈವೇಟ್ ಪಾರ್ಟ್ಸ್ಗಳು ಅಂಥದ್ದು ಬಂದಾಗ ನಾವು ಸಂಕೋಚ ಆಗುತ್ತೆ. ಆದರೆ ನಮ್ಮ ಮಂಡಿಗಾಲಿನ ಮೇಲೆ ನಮ್ಮ ಕೈಯನ್ನು ಇಟ್ಕೋಬಹುದಲ್ವ, ಕಾಲಿಗೆ ಇಟ್ಕೋಬಹುದಲ್ವ? ಸೊ ಯಾರಿಗೂ ಗೊತ್ತಾಗೋದು ಇಲ್ಲ. ಸುಮ್ಮನೆ ನೀವು ಮಂಡಿ ಮೇಲೆ ಹೀಗೆ ಇಟ್ಕೊಂಡು ಕೂತ್ಕೊಂಡಿರ್ಬೋದು, ಸುಮ್ಮನೆ TV ನೋಡ್ತಿದ್ದಾಗ, ಇಲ್ಲ ಹೊಟ್ಟೆ ಮೇಲೆ ಇಟ್ಕೋಬೋದು, ಇಲ್ಲ ಎದೆ ಮೇಲೆ ಇಟ್ಕೋಬೋದು. ಇದನ್ನು ನೀವು ಮೊದಲು ಪಾಯಿಂಟ್ಸ್ಗಳು ಯಾವ್ಯಾವುದು ಅನ್ನೋದನ್ನು ಈ ತಿಂಗಳಲ್ಲಿ ತಿಳ್ಕೊಂಡ ಆದ ನಂತರ ಯಾವಾಗ ಬೇಕಾದರೂ ನೀವು ಹೀಲಿಂಗ್ ಮಾಡ್ಕೊಳ್ತಾ ಇರಬಹುದು, ಆಯಿತಾ? ಆದರೆ ಈ ರೀತಿ ಮೇಲಿನಿಂದ ಕೆಳಮುಖವಾಗಿ ನಾವು ಒಂದೊಂದೇ ಹೀಲಿಂಗ್ ಪಾಯಿಂಟ್ನ ಕವರ್ ಮಾಡ್ತಾ ಬರ್ತಿದ್ದೀವಿ ಅಂತ ಅಂದಾಗ, ಒಂದೊಂದು ಪಾಯಿಂಟ್ಗೆ 3-3 ನಿಮಿಷ ನಾವು ನೀಡಬೇಕು ಅಂತಂದಾಗ ಬರುವಂತಹ ಪ್ರಶ್ನೆ ಏನು ಅಂತಂದರೆ, ಈಗಾದರೆ ಪ್ರತಿದಿನ ಒಂದೊಂದು ಪಾಯಿಂಟ್ಗೆ 3-3 ನಿಮಿಷ ಧ್ಯಾನವನ್ನು ಮಾಡ್ತಾ ಹೀಲಿಂಗ್ ನೀಡ್ತಾ ಇದ್ದೀವಿ ನಿಜ. ಒಂದು ಆಡಿಯೋ ಕೂಡ ಬರುತ್ತೆ ನಿಮಗೆ, ಆಯಿತಾ? ಆ ಆಡಿಯೋ ಸ್ಟ್ಯಾಂಡರ್ಡ್ ಆಗಿರುತ್ತೆ, ಅಂದರೆ ಎಲ್ಲ ಪಾಯಿಂಟ್ಸ್ಗಳಿಗೂ ನಾನು ಕಾಮನ್ ಆಗಿ ಒಂದು ಆಡಿಯೋವನ್ನು ಮಾಡಿದ್ದೀನಿ. ಆ ಆಡಿಯೋನ ಪ್ಲೇ ಮಾಡ್ಕೊಳ್ಳಿ, ಅದನ್ನೇ ಪಿನ್ ಮಾಡಿರ್ತೀನಿ, ಇಲ್ಲ ನೀವು ಡೌನ್ಲೋಡ್ ಮಾಡಿಟ್ಕೊಳ್ಳಿ, ಇಲ್ಲ ಆ ಗ್ರೂಪ್ನಲ್ಲೇ ಇರುತ್ತೆ, ಗಮನಿಸ್ಕೊಳ್ಳಿ. ದಿನ ದಿನ ಅದೇ ಆಡಿಯೋ ಹಂಚಲ್ಲ, ಪಿನ್ ಮಾಡಿರ್ತೀನಿ, ಆಯಿತಾ? ನೀವು ಬೇಕಾದ್ರೆ ನಿಮ್ಗೆ ಬೇಕು ಅಂದರೆ ಪರ್ಸ್ನಲ್ ಆಗಿ ಕೂಡ ನಿಮಗೆ ಕಳಿಸ್ಬಿಟ್ಟಿರ್ತೀನಿ, ಅದನ್ನು ಸೇವ್ ಮಾಡಿಟ್ಕೊಳ್ಳಿ. ನನ್ನ ನಂಬರ್ಗೆ ಹೋದ ತಕ್ಷಣ ಸಿಕ್ಬಿಡುತ್ತೆ ನಿಮಗೆ, ಸೇವ್ ಮಾಡ್ಕೊಳ್ಳಿ. ಅದನ್ನೇ ಪ್ಲೇ ಮಾಡೋದು. ನಾನು ಪ್ರತಿದಿನ ಬೇರೆ ಬೇರೆ ಹೀಲಿಂಗ್ ಪಾಯಿಂಟ್ಸ್ಗಳನ್ನ ಕಳಿಸ್ತಾ ಹೋದಂಗೆ ನೀವು ಆ ಪಾಯಿಂಟ್ಸ್ಗೆ ಅದೇ ಆಡಿಯೋವನ್ನು ಕೇಳ್ತಾ ನೀವು ಮಾಡಬಹುದು. ಅಲ್ಲಿ ಗ್ಯಾಪ್ ಕೊಡ್ತಾ ಹೋಗ್ತೀನಿ. ಈಗ ಗ್ರ್ಯಾಟಿಟ್ಯೂಡ್ ಪ್ರೇಯರ್ ಹೇಳ್ಕೊಳ್ಳಿ ಅಂತ ಗ್ಯಾಪ್ ಕೊಟ್ಟಿರ್ತೀನಿ. ಮತ್ತು ನಿಮಗೆ ಇನ್ನೇನಾದರೂ ಫರ್ಗಿವ್ ಮಾಡೋ ರೀತಿ ಯಾರು ಫರ್ಗಿವ್ ಮಾಡಬೇಕು ಅನ್ನೋ ಥರ ಇದ್ದರೆ ಫರ್ಗಿವ್ ಮಾಡಿ ಅಂತಲೂ ಹೇಳಬಹುದು, ಹೇಳ್ತೀವಿ. ಮತ್ತು ಹೀಲಿಂಗ್ ಪಾಯಿಂಟ್ನ ಜ್ಞಾಪಕ ಇಟ್ಕೊಳ್ಳಿ, ರಿಸೀವ್ ಮಾಡ್ಕೊಳ್ಳಿ, ಇದನ್ನೆಲ್ಲವನ್ನು ನಾವು ನಿಮಗೆ ಹೇಳ್ಕೊಡ್ತೀವಿ. ಈ ಹಂತದಲ್ಲಿ ಸಿಂಬಲ್ಸ್ನ ನಾನು ಇಂಟ್ರಡ್ಯೂಸ್ ಮಾಡ್ತಾ ಇಲ್ಲ.
ಯಾಕಂದರೆ ಇದು ರೇಖಿಗೆ ಪರಿಚಯ ಅಷ್ಟೇ. ಪರಿಚಯ. ಈಗ ನಾವು ಯಾರೋ ಒಬ್ಬ ವ್ಯಕ್ತಿಯನ್ನು ನಿಮಗೆ ಪರಿಚಯಿಸ್ತಾ ಇದ್ದೀವಿ, ನೋಡಿ ನೋಡಿ ಇವರು ಇಂಥವ್ರು, ಇವರು ಇಷ್ಟೆಲ್ಲ ತಿಳ್ಕೊಂಡಿದ್ದಾರೆ ಅಂತ ಹೇಳಿ ಪರಿಚಯ ಮಾಡಿಕೊಡ್ತೀವಿ. ಆ ನಂತರದಲ್ಲಿ ನೀವು ಅವ್ರ ಬಗ್ಗೆ ಹೆಚ್ಚು ಹೆಚ್ಚು ತಿಳ್ಕೊಳ್ಳುವಂತಹ ಆಸಕ್ತಿ ತೋರ್ತೀರ ತಾನೆ ಅಲ್ವಾ? ಅವರ ಮೂಲಕ ಹೆಚ್ಚು ವಿಚಾರಗಳನ್ನು ತಿಳ್ಕೊಳ್ಳೋದಕ್ಕೆ ಹೋಗ್ತೀರಾ ಅಲ್ವಾ? ಹಾಗೆ ರೇಖೆಯನ್ನು ಪರಿಚಯ ಮಾಡಲೇಬೇಕಾಗಿಲ್ಲ, ಎಲ್ಲರಿಗೂ ಗೊತ್ತೇ ಇದೆ, ಅದು ಈ ಪ್ರಪಂಚದಲ್ಲಿ ಇದೆ. ಆದರೆ ಅದನ್ನು ನಾನೊಬ್ಬ ರೇಖಿ ಚಾನಲ್ ಆಗಿ ನಿಮಗೆ ತಲುಪಿಸುವಂತಹ ಪ್ರಯತ್ನವನ್ನು ಮಾಡ್ತಿದ್ದೀನೇ ಹೊರತು ಇಲ್ಲಿ ಯಾವುದೇ ರೀತಿಯ ಸ್ವಾರ್ಥ ಭಾವನೆ ಇಲ್ಲ. ನನ್ನ ಜೀವನದಲ್ಲಿ ಸಾಕಷ್ಟು ಬದಲಾವಣೆಗಳು ಈ ರೇಖೆಯಿಂದ ಆಯಿತು. ಹಾಗಾಗಿ ಇದು ಇತರರನ್ನು ತಲುಪಲಿ, ಬೇರೆಯವ್ರಿಗೂ ಕೂಡ ಇದರ ಪ್ರಯೋಜನವಾಗಲಿ, ಇದರಲ್ಲಿ ಹೆಚ್ಚು ಸಾಧನೆಯನ್ನು ಮಾಡಲಿ, ಉಪಯುಕ್ತ ಆಗಲಿ ಅನ್ನೋ ಕಾರಣಕ್ಕಾಗಿ ಒಂದು ಒಳ್ಳೆ ಮನಸ್ಸಿನಿಂದ ಮಾಡ್ತಾಯಿದ್ದೀನಿ. ಏನೇ ತಪ್ಪುಗಳು ಇದ್ರೂ ದೋಷಗಳನ್ನು ಹುಡುಕೋರಲ್ಲಿ ದೋಷಗಳು ಕಂಡೇ ಕಾಣುತ್ತೆ ಅಲ್ವಾ? ಯಾರೂ ಪರ್ಫೆಕ್ಟ್ ಇಲ್ಲ ನಾವುಗಳು. ಹಾಗಾಗಿ ದೋಷಗಳನ್ನೇ ಹುಡುಕ್ತಾ ಕೂತ್ಕೊಂಡ್ರೆ ಅದೇ ಕಾಣಿಸ್ತಾ ಹೋಗುತ್ತೆ. ನನ್ನಲ್ಲಿ ಏನಾದರೂ ತಪ್ಪುಗಳಿದ್ದರೆ ನಾನು ಹೇಳ್ಕೊಡುವಂತಹ ವಿಧಾನದಲ್ಲಿ ಅಥವಾ ಏನೇ ನಿಮ್ಮಲ್ಲಿ ಅನುಮಾನಗಳು, ಅಸಮಾಧಾನಗಳು ಏನೇ ಇದ್ದರೂ ಅದನ್ನು ಆ ಪರಮಾತ್ಮನಿಗೆ ಅರ್ಪಿಸ್ಬಿಟ್ಟು ನಾನು ಸಂಪೂರ್ಣವಾಗಿ ಸಂಪೂರ್ಣ ಒಳ್ಳೆ ಮನಸ್ಸಿನಿಂದ ನಾನು ನಿಮಗೆ ಇದನ್ನು ತಿಳಿಸುವಂತಹ ಪ್ರಯತ್ನವನ್ನು ಮಾಡ್ತಾಯಿದ್ದೀನಿ. ಖಂಡಿತವಾಗಿ ಕಲಿಸ್ತಿದ್ದೀನಿ ಅಂತ ನಾನು ಹೇಳ್ತಾ ಇಲ್ಲ, ನಾವು ಪ್ರಾಕ್ಟೀಸ್ ಮಾಡ್ತಾಯಿದ್ದೀವಿ ಅಷ್ಟೇ. ಈಗ ಲಾಯರ್ಸ್ ಹೇಗೆ ಪ್ರಾಕ್ಟೀಸ್ ಮಾಡ್ತಾರೋ, ಡಾಕ್ಟರ್ಸ್ ಹೇಗೆ ಪ್ರಾಕ್ಟೀಸ್ ಮಾಡ್ತಾರೋ, ಸಿಂಗರ್ಸ್ ಹೇಗೆ ಪ್ರಾಕ್ಟೀಸ್ ಮಾಡ್ತಾರೋ ಹಾಗೆ ನಾವು ಜೊತೆ ಜೊತೆಯಲ್ಲಿ ಪ್ರಾಕ್ಟೀಸ್ ಮಾಡ್ತಾಯಿದ್ದೀವಿ ಅಷ್ಟೇ. ಅಭ್ಯಾಸ, ನಿಮ್ಮ ಜೊತೆಗೆ ನಾನು ಅಭ್ಯಾಸ ಮಾಡ್ತೀನಿ ಹೊರತು ನಾನು ಖಂಡಿತವಾಗಿ ನನ್ನನ್ನು ನಾನು ರೇಖಿ ಮಾಸ್ಟರ್ ಅಂತನೋ ಅಥವಾ ರೇಖಿ ಗುರು ಅಂತನೋ ಅಥವಾ ನಿಮಗೆ ಟೀಚರ್ ಅಂತನೋ ನಾನು ಖಂಡಿತ ನಿಮಗೆ ಹೇಳ್ಕೊಳ್ತಿಲ್ಲ. ನಿಮ್ಮ ಹಾಗೆ ನಾನು ಒಬ್ಬ ಗೆಳತಿ ಅಷ್ಟೇ. ಆತ್ಮ ಆತ್ಮಗಳು ಒಂದಾಗಿ ನಾವು ಇಲ್ಲಿ ಮಾಡ್ತಾ ಇದ್ದೀವಿ. ಈ ಒಂದು ಒಳ್ಳೆಯ ಕಾರ್ಯದಲ್ಲಿ ನೀವು ಒಳ್ಳೆ ಮನಸ್ಸಿನಿಂದ ನಮ್ಮ ಜೊತೆ ಕೈ ಜೋಡಿಸಿ. ಮುಂದಿನ ವಿಡಿಯೋನಲ್ಲಿ ನಾನು ಇನ್ನಷ್ಟು ಕ್ಲಾರಿಟಿಯನ್ನು ನಿಮಗೆ ನೀಡ್ತೀನಿ. ಯಾಕೆಂದರೆ ಒಂದೇ ವಿಡಿಯೋ ತುಂಬ ಉದ್ದ ಆಯಿತು ಅಂತಂದರೆ ಕೇಳುವಂತಹ ಒಂದು ವ್ಯವಧಾನ ಇಲ್ಲದೆ ಹೋಗ್ಬಿಡತ್ತೆ. ಹಾಗಾಗಿ ಇದಕ್ಕೆ ಇಲ್ಲೇ ವಿರಾಮವನ್ನು ನೀಡ್ತೀನಿ. ಮತ್ತೆ ಭೇಟಿಯಾಗೋಣ. ಧನ್ಯವಾದ.